ಹಾಯ್ ಎಲ್ರಿಗೂ ನಮಸ್ಕಾರ. ಬಿಗ್ ಬಾಸ್ ಮನೆ ಮಾತುಕತೆ ನಿಮ್ಮ ಜೊತೆ. 3 ದಿವಸ ನಾನು ಬಿಗ್ ಬಾಸನ್ನ ಮಿಸ್ ಮಾಡಿಕೊಂಡೆ. ನಾನು 3 ದಿವಸದ ಎಪಿಸೋಡ್ ನೋಡಿರಲಿಲ್ಲ. ಇವತ್ತು ಬೆಳಗ್ಗೆ ನೋಡಿಬಿಟ್ಟು ಹಾಗೆ ಮತ್ತೆ ನಿಮ್ಮ ಜೊತೆ ಮಾತಾಡೋಣ ಅಂತ ಬಂದಿದ್ದೀನಿ. ಹೇಗಿದ್ದೀರಿ ಎಲ್ಲ? ಈ ವಾರದಲ್ಲಿ ಬಿಗ್ ಬಾಸ್ ಕತೆ ಮುಗಿದ್ಬಿಡುತ್ತೆ. ಬೇಜಾರಾಗುತ್ತೆ ಒಂಥರ ಅಲ್ವಾ? ಒಂಥರ ಬಿಗ್ ಬಾಸನ್ನ ಕಾಯ್ತಾ ಇರ್ತೀವಿ, ಎಲ್ಲರೂ ಕಾಯ್ತಾ ಇರ್ತಾರೆ. ಕೆಲವ್ರು ಹೇಳ್ತಾರೆ ನಾವು ನೋಡಲ್ಲ ಬಿಗ್ ಬಾಸನ್ನ ಅದು ಇದು ಅಂತ. ಆದ್ರೆ ಒಂದು ಕ್ಯೂರಿಯಾಸಿಟಿ ಇದ್ದೇ ಇರುತ್ತೆ. ನಾನು ಸ್ಟಾರ್ಟಿಂಗಲ್ಲಿ ನೋಡಲ್ಲ, 16 ಜನ ಬರ್ತಾರಲ್ಲ ಅವಾಗ ನೋಡಲ್ಲ. ಸ್ವಲ್ಪ ಕಡಿಮೆ ಆಗ್ತಾ ಕಡಿಮೆ ಆಗ್ತಾ ಬಂದ ಮೇಲೆ ನೋಡ್ತಾ ಇರ್ತೀನಿ. ಈ ಸಲ ಹಾಗೆ ನೋಡಬೇಕು ಅಂದಾಗ್ಲೇ ನನಗೆ ಈ ಥರ ಒಂದು ರಿವ್ಯೂ ಮಾಡಬೇಕು ಅಂತ ಅನ್ನಿಸ್ತು. ಅದಕ್ಕೆ ಸ್ಟಾರ್ಟ್ ಮಾಡಿರೋದು ನಾನು. ಅದರಲ್ಲೂ ಕೆಲವೊಂದು ಇನ್ಸಿಡೆಂಟ್ಸ್ ಬಿಗ್ ಬಾಸಲ್ಲಿ ನಡೆದಾಗ ಸ್ವಲ್ಪ ಬೇಜಾರಾಗಿ ರಿವ್ಯೂ ಸ್ಟಾರ್ಟ್ ಮಾಡಿರೋದು. ನಮ್ಮ ಮನಸ್ಸೊಳಗಿರೋ ಮಾತನ್ನು ನಾವು ಯಾರ ಜೊತೆನಾರು ಹಂಚ್ಕೋಬೇಕಲ್ಲ, ಆ ಥರ ನಾನು ಸ್ಟಾರ್ಟ್ ಮಾಡಿರೋದು ಇದು. ನಿಜವಾಗ್ಲೂ ಎಲ್ಲರೂ ಚೆನ್ನಾಗಿ ಸಹಕಾರ ಕೊಡ್ತಾ ಇದ್ದೀರಿ, ಹೀಗೆ ಸಪೋರ್ಟ್ ಮಾಡ್ತಾ ಇರಿ. ಇಂಥ ಇಂಟ್ರೆಸ್ಟಿಂಗ್ ವಿಷಯಗಳ ಜೊತೆನೇ ನೆಕ್ಸ್ಟು ಟಾಪಿಕನ್ನು ಕಂಟಿನ್ಯೂ ಮಾಡ್ತೀನಿ. ಅಂದರೆ ದಿನನಿತ್ಯ ಜೀವನದಲ್ಲಿ ನಡೆಯುವಂಥ ವಿಚಾರಗಳ ಬಗ್ಗೆನೇ ಮಾಡ್ತಾ ಇರ್ತೀನಿ ಅಷ್ಟೇ ನಾನು. ಅದರೊಳಗೆ ಬಿಗ್ ಬಾಸ್ ಕೂಡ ಒಂದು ಭಾಗ ಅಲ್ವಾ? ಕೆಲವರು ಸೀರಿಯಲ್ ನೋಡ್ತಾರೆ, ಒಬ್ಬೊಬ್ಬರು ಒಂದೊಂದು ಇಂಟ್ರೆಸ್ಟ್ ಇರುತ್ತೆ. ನಾನು ಆ ಥರ ಬಿಗ್ ಬಾಸನ್ನು ನೋಡ್ತೀನಿ. 12 ವರ್ಷನೂ ನೋಡಿದ್ದೀನಿ. ಮುಂದೆ ಕೂಡ ಬಂದ್ರೇನು ನೋಡ್ತೀವಲ್ವ ಮಾಮೂಲಾಗಿ. ಸುದೀಪ್ ಅವರ ಒಂದು ಆ್ಯಂಕರಿಂಗೋಸ್ಕರನೇ ನೋಡ್ತಿದ್ವಿ. ಮೊನ್ನೆ Rakshitha ವಿಷಯದಲ್ಲಿ ಆದಾಗ ಸ್ವಲ್ಪ ಸುದೀಪ್ ಮೇಲೆ ಸಿಟ್ಟು ಬಂದಿದೆ. ನೋಡ್ಬೇಕಿನ್ನು ಟಾಪರಿಗೆ Rakshitha ಇರಬೇಕು ಅಂತ ನಮ್ಮ ಆಸೆ. ಇವತ್ತು ನಾನು ಬೆಳಗ್ಗೆ ಬೆಳಗ್ಗೆನೆ ಎಪಿಸೋಡ್ಗಳನ್ನೆಲ್ಲ ಬಂದುಬಿಟ್ಟು ಟ್ರಾವೆಲ್ ಮಾಡಿ ಬಂದು ಎಪಿಸೋಡ್ ಎಲ್ಲ ನೋಡಿ ಮತ್ತೆ ಈಗ ನಿಮ್ಮ ಜೊತೆ ಮಾತಾಡೋಕೆ ಕೂತಿರೋದು. ಮೊನ್ನೆ ನಡೆದಿರೋದು ಟಾಸ್ಕ್ಗಳ, ಸುದೀಪ್ ಅವ್ರು ಕೊಟ್ಟಿರೋ ಟಾಸ್ಕ್ ಎಲ್ಲ ನೋಡಿ ಖುಷಿ ಆಯಿತು. Rakshitha ರಘು ಅವ್ರಿಗೆ ಕೊಟ್ಟಿರೋ ಗಿಫ್ಟ್ ನೋಡಿ ಖುಷಿ ಆಯಿತು ನನಗೆ. ಉಳಿದವರೆಲ್ಲ ಕಾಮನ್ನು ಕೊಟ್ಟಿದ್ದಾರೆ, ಅವ್ರ ಹತ್ರ ಇರೋದು ಒಬ್ರಿಗೊಬ್ರು ಕೊಟ್ಟಿದ್ದಾರೆ. ಮತ್ತು ನಂಗೆ ಇಂಟ್ರೆಸ್ಟಿಂಗ್ ಆಗಿರೋದು Rakshitha ಕೊಟ್ಟಿರೋ ಗಿಫ್ಟ್ ಮಾತ್ರನೇ ಜಾಸ್ತಿ ಇಂಟ್ರೆಸ್ಟ್ ಅನಿಸಿರೋದು. ಅದೇ ರೀತಿ ರಾಶಿಕಾ ಕೂಡ ಕೊಟ್ಟು ಕಳಿಸಿದಾಳೆ ನೋಡಿ. ಒಂದೇ ಒಂದು ಫೀಲ್ ಆಯಿತು ನನಗೆ, ರಾಶಿಕಾ ಆಡಿರೋ ಮಾತಿನ ವೀಟಿನ ಒಂದನ್ನು ತೋರಿಸಿದ್ರೆ ಅದೊಂದು ಸ್ವಲ್ಪ ಕ್ಲಾರಿಟಿ ಇರ್ತಿತ್ತು ಇನ್ನೂ ಜನಕ್ಕೆ. ಹೊರಗಡೆ ನೀವು ಎಲ್ಲೇ ತೆಗೆದು ನೋಡಿದ್ರು ಜನರ ದೃಷ್ಟಿಲಿ ಸುದೀಪ್ ಅವರು Rakshithaಗೆ ಆ ಥರ ಹೇಳಿರೋದು ತಪ್ಪು ಅಂತ ಸಾಕಷ್ಟು ಜನರ ವಿಷಯದ ತಲೆಯಲ್ಲಿ ಕೂತ್ಬಿಟ್ಟಿದೆ ಇವಾಗ. ಅದನ್ನು ವೀಟಿ ತೋರಿಸ್ಬೇಕಿತ್ತು ನಿಜವಾಗ್ಲೂ, ಆದರೆ ತೋರಿಸ್ಬೇಕಿತ್ತು ಆ ವೀಟಿನ. ರಾಶಿಕಾ ಎಲಿಮಿನೇಟ್ ಆಗೋ ಟೈಮಲ್ಲಿ ಆ ವೀಟಿ ತೋರಿಸಿದ್ರೆ ಒಂದು ಕ್ಲಾರಿಟಿ ಇರ್ತಿತ್ತು, Rakshitha ತಪ್ಪಲ್ಲ ಅಲ್ಲಿ ರಾಶಿಕಾ ತಪ್ಪೇನೆ ಅಂತ. ಆದರೆ ಹೊರಗಡೆ ಈಗ ಉಲ್ಟಾ ವಿವಾದ ನಡೀತಾ ಇದೆ. ಏನಾದರೂ ನಡಿಬೋದಲ್ವಾ ಬಿಗ್ ಬಾಸಲ್ಲಿ? ಏನನ್ಸುತ್ತೆ ನಿಮಗೆ? ನಾನಿವತ್ತು ಇಂಟ್ರೆಸ್ಟಿಂಗ್ ಆಗಿ ಇನ್ನು ಮುಂದೆ ಇನ್ನೇನು ಈ 3-4 ದಿವಸ ಇರೋದ್ರಿಂದ ನಾನು ಫುಲ್ ಸಪೋರ್ಟ್ ಮಾಡಿ, ನಾನು ಫಸ್ಟು ಗೆಸ್ ಮಾಡಿರೋದು ಯಾರು ಟಾಪಲ್ಲಿ ಇರಬೇಕು 4 ಜನ ಅಂದರೆ ನನ್ನ ತಲೆಯಲ್ಲಿ ಫಸ್ಟ್ ಬಂದಿರೋದೇ Rakshitha, ಗಿಲ್ಲಿ, ಕಾವ್ಯ, ರಘು ಅಂತ ನಾನು ಅಂದ್ಕೊಂಡಿದ್ದು ಫಸ್ಟು. ನಾನೆಲ್ಲೋ ಒಂದು ಕಡೆ ಒಂದು ಬೇರೆ ಯಾರೋ ಹಾಕಿರೋ ಕಂಟೆಂಟಲ್ಲಿ ಯಾರಿಗೆ ಯಾರು ಇರ್ತಾರೆ ಟಾಪ್ 5 ಅಲ್ಲಿ ಅಂತ ಹಾಕಿದಾಗ ನಾನು ಈ 4 ಜನ ಹೆಸರನ್ನ ನಾನು ಹಾಕಿದ್ದೆ. ಅವ್ರು 4 ಜನ ಇಲ್ಲಿವರೆಗೆ ಇದ್ದಾರೆ, ಮುಂದೆ ಕೂಡ ಇರಲಿ ಅಂತ ಯೋಚನೆ ಮಾಡ್ತಾ ಇದ್ದೀನಿ. ನೋಡೋಣ ಏನಾಗುತ್ತೆ, ಏನು ಹೋಗ್ಬೋದು ಅಂತ. ಆದರೆ ನನಗೆ ಇವತ್ತು ನಾನು ಯಾರಿಗೆ ಸಪೋರ್ಟ್ ಮಾಡ್ತೀನಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಆದರೆ ಬೆಳಗ್ಗೆ ಬೆಳಗ್ಗೆ ನಾನು ಎಲ್ಲ ಡಿಸೈಡ್ ಮಾಡಿಬಿಟ್ಟು ಎಪಿಸೋಡೆಲ್ಲ ನೋಡಿ, ನಿನ್ನೆ ಮೊನ್ನೆ ಎಲ್ಲ ನಡೆದಿದ್ದು, ಪ್ರೇಕ್ಷಕರೆಲ್ಲ ಒಳಗಡೆ ಬಂದಿರೋದು, ಅಭಿಮಾನಿಗಳು ಎಲ್ಲ ಒಳಗಡೆ ಬಂದು ಎಲ್ರಿಗೂ ಸಪೋರ್ಟ್ ಮಾಡಿ ಡ್ಯಾನ್ಸ್ ಮಾಡಿ ಎಲ್ಲ ಮಾಡಿದ್ರಲ್ಲ, ನಿಜ ಅದು ನೋಡೋಕ್ಕೆ ಚೆನ್ನಾಗಿತ್ತು. ಎರಡು ದಿವಸನೂ ಕಾವ್ಯ, ರಕ್ಷಿತಾಗೆ, ಧನು ಅವರಿಗೆ ಎಲ್ಲ, ಮತ್ತು ಧ್ರುವಂತ್ ಅವರ ಎಲ್ಲರೂ ಬಂದಿದ್ರಲ್ಲ ಒಳಗಡೆ ಅಭಿಮಾನಿಗಳು, ಅವರ ವೀಟಿಗೆ ಸ್ವಲ್ಪ ಸ್ವಲ್ಪ ತೋರಿಸಿ ಚೆನ್ನಾಗಿತ್ತು, ಎಂಜಾಯ್ ಮಾಡಿದ್ವಿ. ನೀವು ಎಂಜಾಯ್ ಮಾಡಿದ್ದೀರಲ್ವಾ? Rakshitha ಮಾತಾಡಿರೋ ರೀತಿನೂ ಖುಷಿ ಅನ್ನಿಸ್ತು. ಹಾಗೆ ನಾನಿವತ್ತು ಡಿಸೈಡ್ ಮಾಡಿ ಈ ವಿಡಿಯೋ ಮಾಡಬೇಕು ಅಂತ ಕೂತ್ಕೊಂಡು ಲೈವ್ ನೋಡ್ತೀನಿ. ನಂಗೊಂದು ದೊಡ್ಡ ಶಾಕ್ ಆಯಿತು. ಬೆಳಗ್ಗೆ ಲೈವಲ್ಲಿ ನೋಡಿದ್ರೆ ಎಲ್ಲರೂ ಡ್ಯಾನ್ಸ್ ಮಾಡ್ತಾ ಇದ್ದಾರೆ, ಆದರೆ ಅಲ್ಲಿ Rakshitha ಕಾಣಿಸ್ಲಿಲ್ಲ. ನನಗೆ ಕಣ್ಣಲ್ಲಿ ನೀರು ಬಂದ್ಬಿಡ್ತು. ಎಷ್ಟೋ ತನಕ ನಾನು ವೆಯ್ಟ್ ಮಾಡಿ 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 ಎಲ್ಲೋ ಇರ್ಬೋದು, ಬಾತ್ರೂಮಲ್ಲಿ ಇರ್ಬೋದು, ಅಲ್ಲಿ ಇಲ್ಲಿ ಇರ್ಬೋದು ಅಂತ ನಾನು ವೆಯ್ಟ್ ಮಾಡಿ ಮಾಡಿ ನೋಡಿದ್ರೆ Rakshitha ಬಿಗ್ ಬಾಸಲ್ಲಿ ಇರಲಿಲ್ಲ. ಎಲ್ಲರೂ ಹುಡುಕ್ತಾ ಇದ್ರು. ಆದರೆ ಲಾಸ್ಟಲ್ಲಿ ಅಶ್ವಿನಿ ಗೌಡ ಮತ್ತು ಗಿಲ್ಲಿ, ಕಾವ್ಯ ಎಲ್ಲ ಅವರಷ್ಟಕ್ಕೆ ಅವ್ರು ಕೂತ್ಕೊಂಡ್ಬಿಟ್ಟಿದ್ದಾರೆ. ಮಿಡ್ ವೀಕ್ ಎಲಿಮಿನೇಷನ್ ಏನಾದ್ರು ನಿನ್ನೆ ರಾತ್ರಿ, ನಾನು ನಿನ್ನೆ ಬಸ್ಸಲ್ಲಿ ಬರುವಾಗ ಎಲ್ಲರೂ ಮಾತಾಡ್ತಾ ಇದ್ದಿದ್ದು Rakshitha ವಿನ್ ಆಗ್ಬೋದು, ಗಿಲ್ಲಿ ವಿನ್ ಆಗ್ಬೋದು ಅಂತ ಆ ಥರ ಮಾತಾಡ್ತಾ ಇದ್ದಾರೆ. ಆದರೆ ಬಸ್ಸಲ್ಲಿ ನಿಜ ರಾತ್ರಿ ಬಸ್ಸಲ್ಲಿ ಎಲ್ಲ ಸೈಲೆಂಟ್ ಆಗಿರುತ್ತಲ್ಲ ಬಸ್ ಬರ್ಬೇಕಾದ್ರೆ ಹೈವೇಲಿ ಹೋಗುವಾಗ ಟ್ರೈನಲ್ಲಿ ಕೂಡ Rakshitha ಗಿಲ್ಲಿ ಬಗ್ಗೆನೇ ಮಾತು ಜಾಸ್ತಿ ಜನ ಆಡ್ತಾ ಇದ್ರು. ನೀವು ನಂಬಿ ಬಿಡಿ, ನನಗೆ ರಾತ್ರಿ ಎದ್ದು ರೆಕಾರ್ಡ್ ಮಾಡೋಕ್ಕೆಲ್ಲ ಆಗಲ್ಲಲ್ಲ. ಆದರೆ ನಂಗೆ ನಿಜ ಒಂಥರ ಖುಷಿ ಆಯ್ತು, ಎಷ್ಟು ಜನ ಕೂಡ ಎಷ್ಟು ಬಿಗ್ ಬಾಸಿಗೆ ಇದಾಗಿದ್ದಾರೆ ಅಂತ. ಯಾಕೆಂದರೆ ಯಾರಿಗೂ ಮನೆಯಲ್ಲಿ ಲೈವ್ ಈ ಥರ ಟೆಲಿಕಾಸ್ಟ್ ನೋಡೋಕ್ಕಾಗಲ್ಲ ಅಂದ್ರೂ ಫೋನಲ್ಲೆಲ್ಲ ನೋಡ್ತಾ ನೋಡ್ತಾ ಮಾತಾಡ್ತಾ ಇದ್ರು. ಅರ್ಧ ರಾತ್ರಿ 1 ಗಂಟೆ 2 ಗಂಟೆ ರಾತ್ರಿಯಲ್ಲಿ ಎಲ್ಲರೂ ಯೂಟ್ಯೂಬಲ್ಲಿ ಅಲ್ಲಿ ಇಲ್ಲಿ ಹಾಕಿ ನೋಡ್ತಾ ಇದ್ರು. ಮತ್ತೆ ಅವ್ರವ್ರ ಫ್ಯಾಮಿಲಿ ಜೊತೆ ಹುಡುಗರ ಜೊತೆ ತಮಾಷೆ ಮಾಡ್ತಾ ಮಾತಾಡ್ಕೊಂತ ಇರುವಾಗ ಕೂಡ ಗಿಲ್ಲಿ Rakshitha ಅಂತ ತೆಲುಗು ಅವರು ಕೂಡ బాగా ఆడుతుంది ఆ పాప, Rakshitha బాగా ఆడుతుంది ಅಂತ చిన్న పాప అయినా బాగా ఆడుతుంది. చిన్న పాప అంటే వాళ్ళు కూడా మాట్లాడుతున్నారు. చిన్న పాప అంటే చిన్న పాప కాదు, కానీ ಅಂತ ಚೆನ್ನಾಗಿ ಸಣ್ಣ ಹುಡುಗಿ ಅಲ್ಲ ಅಂದ್ರೂ ಚೆನ್ನಾಗಿ ಆಟ ಆಡ್ತಾ ಇದ್ದಾಳೆ ಅಂತೆಲ್ಲರೂ ಮಾತಾಡ್ತಾ ಇದ್ರು. ಖುಷಿ ಆಯಿತು. ಹಾಗೆ ನಿನ್ನೆ ವಾಪಸ್ ಬರುವಾಗ ಬಸ್ಸಲ್ಲಿ, ಹೈದರಾಬಾದಿಗೆ ನಾವು ವಾಪಸ್ ಬರ್ತಾ ಇದೀವಿ ಬಸ್ಸಲ್ಲಿ, ಹಿಂದೂಪುರ ಟು ಹೈದರಾಬಾದ್ ಬಸ್ಸಲ್ಲಿ ನಮ್ಮ ಬ್ಯಾಕ್ ಸೈಡ್ ಕೂತ್ಕೊಂಡವರೆಲ್ಲ ಅದೇ ಮಾತಾಡ್ತಾ ಇದ್ರು. ಅಲ್ಲಿ ಕೇಳಿಸ್ತಾ ಇದ್ದಿದ್ದ ಧ್ವನಿ ಓನ್ಲಿ Rakshitha ಮತ್ತೆ ಗಿಲ್ಲಿ ವಾಯ್ಸ್ ಜಾಸ್ತಿ ಜನ ಕೇಳಿಸ್ತಾ ಇತ್ತು. ನೋಡೋಣ ಟಾಪ್ 5 ಅಲ್ಲಿ ಯಾರು ಇರ್ತಾರೆ, ಏನು ಕತೆ ಅಂತ. ಹೊರಗಡೆ ಇಷ್ಟು ಅಭಿಮಾನಿಗಳೆಲ್ಲ ಇರುವಾಗ ನಮಗೆ ಸಡನ್ನಾಗಿ Rakshitha ಬಗ್ಗೆ ಸುದೀಪ್ ಅವರು ಅಷ್ಟೆಲ್ಲ ಮಾತಾಡುವಾಗ ಯಾರಿಗಾರು ಬೇಜಾರಾಗುತ್ತೆ. ನಿನ್ನೆ ಮೊನ್ನೆ ಎಪಿಸೋಡಲ್ಲಿ Rakshitha ಹೇಳಿದ್ಲಲ್ಲ, ನೀವು ಬೈತೀರಿ ನಾವು ತಿದ್ಕೋತೀವಿ ಅದು ಇದು ಅಂತ. ಆದರೆ ನಮ್ಗೆ ಹೊರಗಡೆ Rakshitha ಮಾಡದೇ ಇರೋ ತಪ್ಪನ್ನ ಮತ್ತೆ ಎತ್ತಿ ಅದು ಇದು ಅಂತ ತೋರಿಸಿದಾಗ ಬೇಜಾರಾಗಿದೆ. ಇರಲಿ, ಒಳ್ಳೇದಕ್ಕೆ ಆಗಿದೆ ಅನ್ಕೋತೀವಿ. ಆದರೆ ಡೈರೆಕ್ಟಾಗಿ ಆ ಥರ ಹೇಳಿರೋದ್ರಿಂದ ನಮಗೆ ಸಿಟ್ಟು ಬಂದಿದೆ ನಿಮ್ಮ ಮೇಲೆ, ಸುದೀಪ್ ಅವ್ರ ಮೇಲೆ. ನೋಡೋಣ ಯಾರು ಗೆಲ್ತಾರೆ ಅಂತ. ಇವತ್ತು ಬೆಳಗ್ಗೆ ನನಗೆ ಸಡನ್ನಾಗಿ ನೋಡಿದ ತಕ್ಷಣ ಲೈವಲ್ಲಿ Rakshitha ಇಲ್ಲ, ಎಲ್ಲಿ ಹುಡುಕಿದ್ರೂ ಇಲ್ಲ. ಎಲ್ಲ ಹುಡುಕಿ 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 ಅವರಷ್ಟಕ್ಕೆ ಅವ್ರು ಆದ್ರೆ ಅದರೊಳಗೆ ಡಲ್ಲಾಗಿ ಕೂತ್ಕೊಂಡಿದ್ದು ಸ್ವಲ್ಪ ಹೊತ್ತು. ರಘು ಅವ್ರು ಮಾತ್ರ ಥರ ಬೇಜಾರು ಮಾಡ್ಕೊಂಡ್ರು ಮುಖದಲ್ಲಿ. ಕಾವ್ಯ ಹಿಂಗೆ 5 ಹಿಂಗೆ ಟಾಪ್ 5 ಹೋಗಿದ್ದೀವಿ ನಾವು ಅನ್ನೋ ಥರ ಸಿಗ್ನಲ್ ಮಾಡಿದಾಳೆ ನೋಡಿ. ನಾಳೆ ಎಪಿಸೋಡಲ್ಲಿ ಬರ್ಬೋದು, ಅದು ಇವತ್ತು ಬರಲ್ಲ ಅನ್ಸುತ್ತೆ, ನಾಳೆ ಇಲ್ಲ ಇವತ್ತು ನೈಟ್ ಎಪಿಸೋಡಲ್ಲಿ ಬರ್ಬೋದು. ಕಾವ್ಯ ಗಿಲ್ಲಿ, ಗಿಲ್ಲಿ ಸೋಫಾ ಮೇಲೆ ಮಲಗಿದಾನೆ, ಕಾವ್ಯ ಸೋಫಾ ಬೀನ್ ಬ್ಯಾಗ್ ಮೇಲೆ ಕುತ್ಕೊಂಡು ಸೈಡಿಂದ ಕೈನ ಈ ಥರ ತೋರಿಸ್ತಾ ಇದ್ದಾಳೆ, ಟಾಪ್ 5 ಆಗಿದ್ದೀವೇನ ಅಂತ. ಅಂದರೆ ಮಿಡ್ ವೀಕ್ ಎಲಿಮಿನೇಷನ್ ಆಗಿರ್ಬೋದು, Rakshitha ಹೊರಟೋಗಿರ್ಬೋದು ಅಂತ. ಧ್ರುವಂತ್ ಒಳಗೊಳಗೆ ಖುಷಿ, ಹೋದರೆ ಹೋಗ್ಲಿ ನನ್ನಷ್ಟು ಖುಷಿ ಪಡೋ ನೀನು ಯಾರೂ ಇಲ್ಲ ಅಂತ ಧ್ರುವಂತು. ಇದು ಲೈವಲ್ಲಿ ನಡೀತಾ ಇರೋದು. ಅದರಲ್ಲಿ ಸೀಕ್ರೆಟ್ ಏನಂತಂದರೆ, Rakshitha ತಮಾಷೆಗೋಸ್ಕರ ಒಂದು ಕಿಚನಲ್ಲಿ ಕಬೋರ್ಡ್ ಒಳಗೆ ಕುತ್ಕೊಂಡಿದ್ದಾಳೆ. ಅದು ದೊಡ್ಡ ಒಳಗಡೆ ದೊಡ್ಡ ಜಾಗ ಇದೆಯಂತೆ, ಅದರೊಳಗೆ ಕುತ್ಕೊಂಡಿದ್ದಾಳೆ. ಧ್ರುವಂತು ಅದನ್ನು ಕಂಡಿಡ್ದಿಯಾನೆ ಒಳಗಡೆ ಇದ್ದಾಳೆ ಅಂತ ಅಶ್ವಿನಿಗೆ ಧ್ರುವಂತ್ಗೆ ಗೊತ್ತಾಗಿದೆ. ಧ್ರುವಂತ್ ಏನು ಮಾಡಿದ್ದಾರೆ ಅಂದರೆ, ಒಂದು ಪ್ಲಾಸ್ಟಿಕ್ ಬ್ಯಾಗ್ ಇರುತ್ತಲ್ಲ, ಡಸ್ಟ್ಬಿನ್ ಬ್ಯಾಗ್, ಅದನ್ನು ತಗೊಂಡ್ಬಿಟ್ಟು ಆ ಕಬೋರ್ಡನ್ನು ಕ್ಲೋಸ್ ಮಾಡ್ತಾ ಇದ್ದಾರೆ, ಹೊರಗೆ ಬರಬಾರ್ದು Rakshitha ಅಂತ. ಅದನ್ನು ನೋಡಿ ರಘು ಅವರಿಗೆ ಬೇಜಾರಾಗಿದೆ, ಯಾಕೆ ಹಂಗೆ ಮಾಡಬೇಕು ಅಂತ. ಅದನ್ನು ರಘು ಅವರು ಕಟ್ ಮಾಡೋಕ್ಕೆ ಚಾಕು ತಗೊಂಡು, ಕತ್ತರಿ ತಗೊಂಡು ಅದನ್ನು ಕಟ್ ಮಾಡೋಕ್ಕೆ ಅಂತ ಹೋಗ್ತಾರೆ. ಆವಾಗ ಧ್ರುವಂತು ಸಿಟ್ಟಲ್ಲಿ ಬಂದುಬಿಟ್ಟು, ಏನು ಕಟ್ ಮಾಡಬೇಡಿ, ಆ ಬ್ಯಾಗ್ ವೇಸ್ಟ್ ಆಗುತ್ತೆ, ನಾನೇ ತೆಗಿತೀನಿ ಅಂತ ತೆಗೆದಿದ್ದಾರೆ. Rakshitha ಹೊರಗಡೆ ಬಂದಿದ್ದಾಳೆ.
ಹೇಗಿರ್ತಾರೆ ನೋಡಿ. ಫ್ರ್ಯಾಂಕ್ ಮಾಡ್ತೀನಿ ಅಂತ ಹೋಗಿದ್ದಾಳೆ ಅಷ್ಟೇ, 5 ನಿಮಿಷ ಹಾಡಿಗಿಲ್ಲ ಅಂತ. ಆಮೇಲೆ ಹೊರಗಡೆ ಬಂದಮೇಲೆ ಮಾಮೂಲಾಗಿ ಡಿಸ್ಕಷನ್ ನಡೀತದೆ. ಅದೆಲ್ಲ ಇವತ್ತಿನ ಲೈವಲ್ಲಿ ಬರುತ್ತೆ ಅಂತ ಅನ್ನಿಸ್ತೀನಿ. ನಿಮ್ಮ ಪ್ರಕಾರ ನೀವು ಯಾರ್ಯಾರಿಗೆ ಓಟ್ ಹಾಕ್ತಿರೋ ಹಾಕಿ. ನಾನು ಇವತ್ತಿಂದ ಡಿಸೈಡ್ ಮಾಡಿದ್ದೀನಿ. ಇಷ್ಟು ದಿವಸ ನಾನು ಯಾರು ಏನು ಅಂತ ಇವತ್ತೇ ಮಾಡಲಿಲ್ಲ. ಮೊನ್ನೆ ಸುದೀಪ್ ಅವ್ರ ಎಪಿಸೋಡ್ ಆದಲ್ಲಿಂದ ನಾನು ರಕ್ಷಿತಾಗೆ ಫುಲ್ ಸಪೋರ್ಟ್ ಮಾಡಬೇಕು ಅಂದ್ಕೊಂಡಿದ್ದೀನಿ. ಯಾಕೆ ಒಂದು ಹೆಣ್ಮಗು ಅಷ್ಟು ಕಷ್ಟಪಟ್ಟು ಹೊರಗಡೆ ಬ್ಲಾಗ್ ಮಾಡಿಬಿಟ್ಟು, ವಿಡಿಯೋ ಯೂಟ್ಯೂಬಲ್ಲಿ ವಿಡಿಯೋ ಮಾಡಿಬಿಟ್ಟು ಅಂಥ ಒಂದು ಸ್ಟೇಜಿಗೆ ಬಂದಿದ್ದಾಳೆ ಅಂದರೆ ಮುಂದಿನ ಒಂದು ಪೀಳಿಗೆಗೆ ನಿಜವಾಗ್ಲೂ ಅದೊಂದು ಮಾದರಿ ಆಗಬೇಕು. ಈ ಶತಮಾನದ ಮಾದರಿ ಹೆಣ್ಣು ಅಂತ ಧೈರ್ಯ ಮಾಡಿ ಅದು ಬಾಂಬೆಯಿಂದ ಇಲ್ಲಿಗೆ ಬಂದುಬಿಟ್ಟು, ಮಂಗಳೂರು ಹುಡುಗಿ ಆದ್ರೂ ಬಾಂಬೆಗೆ ಬಂದುಬಿಟ್ಟು, ಬಾಂಬೆಯಿಂದ ಬಂದುಬಿಟ್ಟು ಕನ್ನಡದಲ್ಲಿ ಇಷ್ಟು ಕಷ್ಟಪಟ್ಟು ಮಾತಾಡಿ ಬಿಗ್ ಬಾಸಲ್ಲಿ ಇಷ್ಟು ದಿವಸ ಇದ್ದಾಳೆ ಅಂದರೆ ಗ್ರೇಟ್ ಅಲ್ವಾ? ಇನ್ನೊಂದು 4 ದಿವಸಕ್ಕೆ ರಕ್ಷಿತಾಗೆ ಸಪೋರ್ಟ್ ಮಾಡೋದ್ರಲ್ಲಿ ತಪ್ಪಿಲ್ಲ ಅಂತ ಅನ್ನಿಸ್ತು. ಈ 4 ದಿವಸದಲ್ಲಿ ನಮ್ಮ ಕಡೆಯಿಂದ ನಾವು ಹೈದರಾಬಾದಲ್ಲಿರೋ ಫ್ಯಾನ್ಸ್ ಪ್ರಕಾರ, ಯಾಕೆಂದರೆ ನನ್ನ ಈ ಒಂದು ವಿಡಿಯೋ ನಾನು ಚಿಕ್ಕದಾಗಿ ಸುಮ್ಮನೆ ಹಾಕ್ತಾ ಬಂದಿದ್ದು ನಾನು. ಆದರೆ ನನ್ನ ವಿಡಿಯೋಗಳನ್ನು ನೋಡೋದು ಜಾಸ್ತಿ ಅರಬ್ ಕಂಟ್ರಿಯವರೆಲ್ಲ ಇದ್ದಾರೆ, ಅಲ್ಲೆಲ್ಲ ಹೋಗಿ ಸೆಟ್ಲ್ ಆಗಿದ್ದಾರೆ ಮೋಸ್ಟ್ಲಿ ಕನ್ನಡದವರೆಲ್ಲ. ಅವರು ನೋಡ್ತಾ ಇದ್ದಾರೆ. ನಮ್ಗೆ ಇಲ್ಲಿ ಗೊತ್ತಾಗುತ್ತೆ ಇದ್ರೊಳಗೆ ಎಲ್ಲಿಂದ ನೋಡ್ತಾ ಇದ್ದಾರೆ ಅಂತ ಗೊತ್ತಾಗುತ್ತಲ್ವ. ಅದನ್ನು ನಾನು ನೋಡಿದಾಗ ನನಗೇನೆ ಶಾಕ್ ಆಯಿತು. ಸುಮಾರು ಒಂದು 20 ಕಂಟ್ರಿಯವರು ನೋಡ್ತಾ ಇದ್ದಾರೆ. ನಾನೇನು ಏನು ಹಾಕಿಲ್ಲ, ಆದರೆ ನೋಡ್ತಾ ಇದ್ದಾರೆ. ರಕ್ಷಿತನ ಬಗ್ಗೆ ಎಲ್ಲ ಮಾತಾಡಿರೋದನ್ನ ನೋಡಿಬಿಟ್ಟು ಹಾಕ್ತಾ ಇದ್ದಾರೆ ಕಾಮೆಂಟ್ ಎಲ್ಲ. ಅದಕ್ಕೆ ಖುಷಿ ಆಯಿತು ನಂಗೂ. ನೋಡಿ, ಅಭಿಮಾನ ಅನ್ನೋದು ಎಲ್ಲಿದ್ರೂ ಬರುತ್ತೆ. ಅಲ್ಲಿಂದ ಬಿಗ್ ಬಾಸ್ ಎಲ್ಲ ನೋಡ್ತಾ ಇದ್ದಾರಂತ. ಅದನ್ನು ಕಂಪ್ಲೀಟಾಗಿ ನಿಮ್ಗೆ ತೋರಿಸ್ಬೇಕಂದ್ರೆ ಸ್ವಲ್ಪ ಟೈಮ್ ತಗೊಳುತ್ತೆ. ಇಲ್ಲಾಂದರೆ ಯಾವ್ಯಾವ ದೇಶದವ್ರು ನೋಡ್ತಾ ಇದ್ದಾರೆ ಅಂತ ತೋರಿಸ್ತಿದ್ದೆ ನಿಮಗೆ. ಅಷ್ಟು ಬಿಗ್ ಬಾಸಿಗೆ ಅಷ್ಟು ಒಂದು ಇದಿರುವಾಗ ನೀಟಾಗಿರಲಿ ಬಿಗ್ ಬಾಸ್ ನೆಕ್ಸ್ಟ್ ಬಂದ್ರೂ ಕೂಡ. ಇನ್ನು ನಾವು ಈ ಥರ ಯೂಟ್ಯೂಬಲ್ಲಿ ಸಣ್ಣ ಸಣ್ಣ ವೀಡಿಯೋಗಳನ್ನು ಹಾಕಿದ್ರೇ ಅಂಥ ದೇಶದಲ್ಲಿ ಇದ್ದು ನೋಡ್ತಾ ಇದ್ದಾರೆ ಅಂದರೆ, ಇನ್ನು ನಿಮ್ಮ ಬಿಗ್ ಬಾಸ್ನ ಮಾಮೂಲಾಗಿ ಟಿವಿಯಲ್ಲಿ ಇರೋದನ್ನೆಲ್ಲ ಜನ ಎಲ್ಲೆಲ್ಲಿಂದ ನೋಡ್ಬೋದು ಯೋಚನೆ ಮಾಡಿ. ನೆಕ್ಸ್ಟ್ ಟೈಮ್ ಸೆಲೆಕ್ಟ್ ಮಾಡುವ ಕೂಡ ಒಂದು ವೇಳೆ ನಿಮಗೆ ಭಾಷೆದು ಕಂಪಲ್ಸರಿ ಇಲ್ಲ, ಈ ಥರನೇ ಆ್ಯಕ್ಟಿಂಗ್ ಎಲ್ಲ ಮಾಡಬೇಕು ಬೇರೆ ಬೇರೆ ಥರ ಅಂತಿದ್ರೆ ಅಂಥವ್ರನ್ನೇ ಸೆಲೆಕ್ಟ್ ಮಾಡಿ ಬಿಗ್ ಬಾಸ್ ಒಳಗಡೆ ಹಾಕಿ. Rakshitha ಅಷ್ಟು ಜನರ ಮಧ್ಯೆ ಜಗಳ ಮಾಡಿದಾಳೆ ಅದು ಇದು ಅಂತೆಲ್ಲ ಹಾಕ್ತಾ ಇದ್ದಾರೆ. ಆದರೆ ಜಗಳ ಟಾಸ್ಕ್ಗಳಲ್ಲೆಲ್ಲ ಚೆನ್ನಾಗಿ ಆಡಿದಾಳೆ. ಜಗಳ ಮಾಡೋದು ಅಂದರೆ ಯಾರೋ ಹೇಳಿದಾಗ ಅದಕ್ಕೆ ಉತ್ತರ ಕೊಟ್ಟಿದ್ದಾಳೆ, ಅದರಲ್ಲಿ ಏನು ತಪ್ಪಿಲ್ಲ. ರಕ್ಷಿತದೇನು ಹೇಳುವಂಥದ್ದೇನು ಅಲ್ಲಿ ನಮ್ಗೆ ಕಾಣಿಸ್ತಾ ಇಲ್ಲ ತಪ್ಪುಗಳು. ಕೆಲವರೆಲ್ಲ ಕಾಮೆಂಟ್ ಮಾಡೋದು ನೋಡಿದ್ರೆ ನನ್ಗನ್ಸುತ್ತೆ ಅವರವರ ಮೈಂಡ್ ಸೆಟ್ ಅಷ್ಟೇ ಅದು.
ಏನೋ ಹೇಳ್ತಾರಲ್ಲ, ಹಳದಿ ರೋಗ ಇರೋರಿಗೆ ನೋಡೋದೆಲ್ಲ ಹಳದಿ ಕಾಣಿಸುತ್ತೆ ಅಂತ, ಆ ಥರ ಇರೋರೇ ಕಾಮೆಂಟ್ ಮಾಡೋದು. ನಿಮಗಿಷ್ಟ ಇಲ್ಲ ಅಂದರೆ ಕಾಮೆಂಟ್ ಮಾಡಬೇಡಿ, ಬಿಟ್ಬಿಡಿ. ನಿಮಗಿಷ್ಟ ಇರೋರಿಗೆ ಕಾಮೆಂಟ್ ನಿಮಗಿಷ್ಟ ಇರೋರಿಗೆ ವೋಟ್ ಮಾಡಿ ಗೆಲ್ಲಿಸಿ ಅಷ್ಟೇ. ನಾನು ಇವತ್ತಿಂದ ರಕ್ಷಿತಾಗೆ ಸಪೋರ್ಟ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ವೋಟ್ ಮಾಡಿ ನೀವು, ನನ್ನ ವೋಟುಗಳನ್ನು ನಾನು ರಕ್ಷಿತಾಗೆ ಹಾಕ್ತೀನಿ. ಇನ್ನು ಗಿಲ್ಲಿಗೂ ಕೂಡ ಇರುತ್ತೆ, ಅದೇ ಇನ್ನು ನೋಡಬೇಕು, ಲಾಸ್ಟ್ವರೆಗೂ ನೋಡಿಬಿಟ್ಟು ಹಾಕಬೇಕು. ಈಗ ಸದ್ಯಕ್ಕೆ ಮಟ್ಟಿಗೆ ನನಗೆ ಮೊನ್ನೆ ವಾರದಲ್ಲಿ ಸುದೀಪ್ ಅವರು ರಕ್ಷಿತಾಗೆ ಹರ್ಟ್ ಮಾಡಿರೋದಕ್ಕೋಸ್ಕರ ನಾನು ಇವತ್ತು ಈ ಡಿಸಿಷನ್ ತಗೊಂಡಿರೋದು, ರಕ್ಷಿತಾಗೆ ಸಪೋರ್ಟ್ ಮಾಡಬೇಕು ಅಂತ. ರಕ್ಷಿತಾ ಹೆಣ್ಮಕ್ಳಿಗೆ ಒಂದು ಮಾದರಿ ಆಗಬೇಕು, ಅಷ್ಟು ಸಣ್ಣ ವಯಸ್ಸಲ್ಲಿ ಇದು ಮಾಡಿ. ಆದರೆ ಇನ್ನೊಂದು ವಿಚಾರ, ನಿನ್ನೆ ಎಪಿಸೋಡಲ್ಲ ಮೊನ್ನೆ ಎಪಿಸೋಡ ನೋಡಿದೆ ನಾನು, ಶನಿ ಶನಿ ಥರ ಕಾಡ್ತಾ ಇದ್ದಾಳೆ ಅಂತ, ತಲೆ ಮೇಲೆ ಕುತ್ಕೊಂತಾಳೆ ಹಾಗೆ ಹೀಗೆ ಅಂತ ಗಿಲ್ಲಿ ಅಂದಿರೋದು. ಒಂದು ವಿಚಾರದಲ್ಲಿ ಶನಿ ಥರ ಅಲ್ಲ, ಶನಿ ರಕ್ಷಿತನ ಆ ಥರ ಆಡಿಸ್ತಾ ಇದ್ದಾರೆ. ರಕ್ಷಿತನ ತೀರ್ಚಿ ತಿದ್ದುತ್ತಾ ಇರೋದೇ ಶನಿ, ಅದನ್ನು ಗುರ್ತಿಟ್ಕೊಳ್ಳಿ. ಯಾಕೆ ಹೇಳಿದ್ದೀನಿ ಅನ್ನೋದನ್ನು ಯೋಚನೆ ಮಾಡಿ. ಇದಕ್ಕೊಂದು ಹಿಂದೆ ಒಂದು ಹಿನ್ನೆಲೆ ಇದೆ. ರಕ್ಷಿತಾಗೆ ರೈಟ್ ಏಜಲ್ಲಿ ರೈಟ್ ದಾರಿಲಿ ತಗೊಂಡು ಹೋಗ್ತಾ ಇದ್ದಾನೆ ದೇವರು. ನೀವೇನೇ ಅನ್ಬೋದು, ಅವಳು ಶನಿ ಅನ್ಬೋದು, ಅದನ್ಬೋದು, ಇದನ್ಬೋದು, ಯಾರಿಗೂ ಅವಳು ಅಲ್ಲಿ ಬಿಗ್ ಬಾಸ್ ಮನೇಲಿ ಬೇರೆಯವರಿಂದ ಕಿತ್ಕೋಬೇಕು, ಬೇರೆಯವ್ರನ್ನ ಹರ್ಟ್ ಮಾಡಬೇಕು ಅಂತ ಏನೂ ಮಾಡಿಲ್ಲ. ರಕ್ಷಿತನ ಹರ್ಟ್ ಮಾಡಿದವ್ರಿಗೆ ಎದುರು ನಿಂತಿದ್ದಾಳೆ. ಅದು ಬೇಕಾಗಿರೋದು ಇವಾಗ ಅದೇನೆ. ಸಮಾಜದಲ್ಲಿ ಹೆಣ್ಮಕ್ಳು ಸಣ್ಣ ಆ ಥರ ಹೆಣ್ಮಕ್ಳು ಆ ಏಜಲ್ಲಿ ಹೊರಗಡೆ ಬಂದ್ಬಿಟ್ಟು ಸಮಾಜದಲ್ಲಿ ಬದುಕಬೇಕು ಅಂದರೆ ಕೆಲಸಕ್ಕೋಸ್ಕರ ಬರ್ಬೋದು, ಓದಕ್ಕೋಸ್ಕರ ಬರ್ಬೋದು, ಎಲ್ಲೆಲ್ಲೋ ಹೋಗ್ತಾರಲ್ವ ಇವಾಗಿನ ಹೆಣ್ಮಕ್ಳು ಓದಕ್ಕೋಸ್ಕರ ಎಷ್ಟೆಷ್ಟು ದೂರ ಹೋಗ್ತಾರೆ. ಅವರನ್ನ ಅವರು ರಕ್ಷಣೆ ಮಾಡ್ಕೊಂಡಿಲ್ಲ ಅಂದರೆ ಕಷ್ಟನೇ. ಜೋರಾಗಿರ್ಬೇಕು, ಮಾತಾಡಬೇಕು, ಹೊರಗಡೆ ಬರಬೇಕು ಅಂದ್ರೆ ಮಾತಾಡಬೇಕು ಚೆನ್ನಾಗಿ. ಗಟ್ಟಿ ಮಾತಾಡಿದ್ರೆ ಕೆಲವ್ರು ಕೇಳ್ತಾರೆ, ಮೆಲ್ಲಕ್ಕೆ ಮಾತಾಡಿದ್ರೆ ಕೇಳಲ್ಲ. ಅಂದರೆ ಕೆಲವ್ರು ಡೈರೆಕ್ಟಾಗಿ ಮಾತಾಡೋರು ಇರ್ತಾರೆ, ಕೆಲವರು ಇಂಡೈರೆಕ್ಟಾಗಿ ಹೇಳೋರು ಇರ್ತಾರೆ. Rakshitha ಕರೆಕ್ಟಾಗಿದ್ದಾಳೆ, ನಿಜವಾಗ್ಲೂ ಗ್ರೇಟ್. ನಿಮಗಿಷ್ಟ ಆದರೆ Rakshitha ವೋಟ್ ಮಾಡಿ ಪ್ಲೀಸ್, ರಕ್ಷಿತಾಗೆ ವೋಟ್ ಮಾಡಿ. ವೋಟಿಂದ ಸೋತೋಗಿದ್ದಾಳೆ ಅನ್ನೋ ಇದು ಬರಬಾರ್ದು. ಗೆಲುವು ದೇವ್ರು ಕೊಟ್ಟೇ ಕೊಡ್ತಾನೆ ಖಂಡಿತ. ಅದೇ ಶನಿದೇವರು ಇಷ್ಟು ದೂರ ರಕ್ಷಿತನ ಕರ್ಕೊಂಬಂದಿದ್ದಾನೆ ಅಂದರೆ ಖಂಡಿತವಾಗಿ ಗೆಲುವು ಕೊಡ್ತಾನೆ ಅಂತ ನಾನಂತೂ ನಂಬಿದ್ದೀನಿ. ನನಗೇನೋ ಈ ಸಲ ಕನ್ನಡದ ಬಿಗ್ ಬಾಸ್ ಆ ಹುಡುಗಿನೇ ಗೆಲ್ಲಬೇಕು ಅಂತ ಅನ್ನಿಸ್ತಾ ಇದೆ. ಇನ್ನು ಗಿಲ್ಲಿನೂ ಇದ್ದಾನೆ, ಇಬ್ರು ಇದೆ, ಬಟ್ ಒಂದು ಸೈಡಲ್ಲಿ ನಾನು ಒಂದು ಹೆಣ್ಮಗುವಿಗೆ ಸಪೋರ್ಟ್ ಮಾಡ್ತೀನಿ.
ನೀವು ನಿಮ್ಮ ಇಷ್ಟ ಬರೋರಿಗೆ ಮಾಡಿ. ಹಾಗಂತ ಬಂದುಬಿಟ್ಟು ಗಿಲ್ಲಿಗೆ ಸಪೋರ್ಟ್ ಮಾಡಲ್ಲ ಅದು ಇದು ಅಂತೆಲ್ಲ ಹೇಳಕ್ಕೆ ಹೋಗ್ಬೇಡಿ. ವೋಟ್ ಶೇರಿಂಗ್ ಇರುತ್ತೆ. ಗಿಲ್ಲಿಗೆ ವೋಟ್ ಬೇಕಾದಷ್ಟಿದೆ, ನೋಡ್ತಾ ಇದ್ದೀವಲ್ವ. ರಕ್ಷಿತಾಗೆ ನಮ್ಮ ಕಡೆಯಿಂದ ಹೈದರಾಬಾದಲ್ಲಿ ತೆಲುಗು ಫ್ಯಾನ್ಸ್ ಆಗಿ ರಕ್ಷಿತಾಗೆ ಸಪೋರ್ಟ್ ಮಾಡಬೇಕು ಅಂತ ನಾನು ಡಿಸೈಡ್. ನಮ್ಮ ಮನೆಯವರು ಗಿಲ್ಲಿಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ, ನಾನು ರಕ್ಷಿತಾಗೆ ಸಪೋರ್ಟ್ ಮಾಡ್ತೀನಿ. ಇವತ್ತಿಂದ ಇನ್ನು ವೋಟ್ ಲಾಸ್ಟ್ ಆಗಲ್ಲಿವರೆಗೂ ದಯವಿಟ್ಟು ರಕ್ಷಿತಾಗೇ ವೋಟ್ ಮಾಡಿ. ನಿಮ್ಮ ಓಟು ರಕ್ಷಿತಾಗೇ ಇರಲಿ. ನನ್ನ ಚಾನಲ್ ಯಾರ್ಯಾರು ನೋಡ್ತಾ ಇದ್ದೀರೋ, ನಿಮ್ಗೆ ಇಷ್ಟ ಇದ್ದವ್ರಿಗೆ ಹಾಕೋದಲ್ದೇ ನಿಮ್ಮದು ಒಂದು ಭಾಗ Rakshitha ಕೂಡ ಇರಲಿ ಅಂತ ಈ ವಿಡಿಯೋದಲ್ಲೇ ತಿಳಿಸ್ತಾ ಇದ್ದೀನಿ. ಖುಷಿ ಆಗುತ್ತೆ, ಯಾರು ಗೆದ್ರೂ ಖುಷಿನೇ. ಒಂದಿರುತ್ತಲ್ವ Rakshitha ಗೆಲ್ಲಬೇಕು ಅಂತ, ಅದಕ್ಕೋಸ್ಕರ ನಾನು ರಕ್ಷಿತಾಗೆ ಸಪೋರ್ಟ್ ಮಾಡ್ತಾ ಇದ್ದೀನಿ. ನೀವು ನಿಮ್ಮ ಪ್ರಕಾರ ಯಾರಿಗೆ ಮಾಡ್ತೀರೋ ಮಾಡಿ. ಇನ್ನು ಇದಿಷ್ಟು ಇವತ್ತಿನ ಬಿಗ್ ಬಾಸ್ ಮನೆ ಮಾತುಕತೆ. ಇನ್ನು ನಮ್ಮ ಕೆಲಸ ಉಳಿದಿರೋದೊಂದೇ ವೋಟ್ ಮಾಡೋದು. 99 ವೋಟ್ಗಳಲ್ಲಿ ನಿಮ್ಮ ಓಟು ರಕ್ಷಿತಾಗಿರಲಿ, ಒಂದಾದರೂ ಇರಲಿ. ನೀವು ಬೇರೆಯವ್ರಿಗೆ ಸಪೋರ್ಟ್ ಮಾಡಿದ್ರೆ ಒಂದು ಓಟಾರು ರಕ್ಷಿತಾಗೆ ಹಾಕಿ, ನಮ್ಮ ಮನೆ ಹೆಣ್ಮಗು ಅಂತ ಒಂದು ಓಟ್ ಹಾಕಿ ಅಷ್ಟೆ. ನಾವೇನು ಇದೇನೋ ಏನೋ ಹೇಳ್ತಾರಲ್ವ ಎಲ್ಲ PR ಅದು ಇದು ಅಂತ, ಅದೇನೂ ಇಲ್ಲ. ನಾನು ಧೈರ್ಯವಾಗಿ ಒಂದು ಏಜಲ್ಲಿ ಹೊರಗಡೆ ಬಂದು ಬಿಗ್ ಬಾಸ್ ಮನೇಲಿ ಅಷ್ಟು ಜನರ ಜೊತೆ ಆ ಹುಡುಗಿ ಗೆದ್ದು ಬರ್ತಾ ಇದ್ದಾಳಲ್ಲ, ಅದರಿಂದ ಅವಳಿಗೆ ಗೆಲುವು ಸಿಗಲಿ ಅಂತ ನಾನು ಇದನ್ನು ಗಟ್ಟಿಯಾಗಿ ಇವತ್ತಂತೂ ನಾನು ಗಟ್ಟಿ ನಿರ್ಧಾರ ತಗೊಂಡಿದ್ದೆ. ಯಾಕೆಂದ್ರೆ ನಂಗೆ 10 ನಿಮಿಷ ಬಿಗ್ ಬಾಸಲ್ಲಿ Rakshitha ಕಾಣಿಸಿಲ್ಲ, ಬೆಳಗಿನ ಎಪಿಸೋಡಲ್ಲಿ ಕಾಣಿಸಿಲ್ಲ, ಹೇಳಿದ್ನಲ್ಲ ಇಷ್ಟಕ್ಕೆ ಮುಂಚೆ. ನಂಗೆ ಅವಾಗ ನಿಜವಾಗ್ಲೂ ಫೀಲಾಗಿ ಕಣ್ಣಲ್ಲಿ ನೀರು ಬಂದಿದ್ದೇನು ಗೊತ್ತಾ. ನಾನು ಇವತ್ತು ವೀಡಿಯೋ ಮಾಡ್ಬೇಕಾದ್ರೆ ಮುಂಚೆನೇ ಅಂದ್ಕೊಂಡಿರೋದು, ನಾನು ಇವತ್ತಿಂದ ರಕ್ಷಿತಾಗೆ ಸಪೋರ್ಟ್ ಮಾಡೋಣ, ನೋಡೋಣ ಏನಾಗುತ್ತೆ, ರಕ್ಷಿತಾಗೆ ಓಟ್ ಹಾಕ್ತೀನಿ ಇವತ್ತು. ಇಷ್ಟು ದಿವಸ ನಾನು ಓಟ್ ಹಾಕಿಲ್ಲ, ನೀವೇನಾದ್ರು ಹೇಳಿ ಬಿಡಿ, ನಾನು ಓಟ್ ಹಾಕಲ್ಲ ಬಿಗ್ ಬಾಸಿಗೆ ಯಾವತ್ತೂ ನಾನು ಓಟ್ ಹಾಕಲ್ಲ. ಲಾಸ್ಟ್ ಮೂಮೆಂಟಲ್ಲಿ ಮಾತ್ರ ಓಟ್ ಹಾಕ್ತೀನಿ, ಫೈನಲಿಸ್ಟ್ ಬರ್ತಾರಲ್ಲ ಅವಾಗ ಓಟ್ ಹಾಕ್ತೀನಿ. ಆದರೆ ಇವತ್ತು ಬೆಳಗ್ಗೆ ಯಾಕೋ ಅನ್ನಿಸ್ತು ರಕ್ಷಿತಾಗೆ ಓಟ್ ಹಾಕೋಣ. ನಿನ್ನೆ ಬಸ್ಸಲ್ಲಿ ಕೂಡ ಎಲ್ಲರೂ ಮಾತಾಡೋದು ಕೇಳಿಬಿಟ್ಟು ನನಗೆ ಅನ್ನಿಸ್ತು, ಬರೀ ಮಾತಾಡೋದಕ್ಕಿಂತ ಓಟ್ ಹಾಕಿದ್ರೆ ಒಳ್ಳೇದಲ್ಲ ನಾವು ಅಂತ. ಅದಕ್ಕೆ ರಕ್ಷಿತಾಗೆ ಇವತ್ತು ಓಟ್ ಹಾಕೋಣ ಅಂತ ಬಂದು TV on ಮಾಡಿಬಿಟ್ಟು ಎಪಿಸೋಡ್ ಎಲ್ಲ ನೋಡಿದ್ದೀನಿ. ಇವಾಗ ಲೈವ್ ಸ್ವಲ್ಪ ನೋಡೋಣ ಅಂತ ಕುತ್ಕೊಂಡ್ರೆ ಲೈವಲ್ಲಿ Rakshitha ಕಂಡಿಲ್ಲ. ಮಿಡ್ ವೀಕ್ ಎಲಿಮಿನೇಷನ್ ಇದೆ ಅಂತ ಸುದೀಪ್ ಅವ್ರು ಕೂಡ ಹೇಳಿದ್ರಲ್ವಾ, ಹೊರಗಡೆ ಕಳಿಸ್ಬಿಟ್ರೆ ಏನು ಕತೆ ಅಂತ ಅನಿಸ್ಬಿಡ್ತು ಒಂದ್ಸಲ. ಅದಕ್ಕೋಸ್ಕರ ಸ್ವಲ್ಪ ಹೊತ್ತು ನೋಡಿ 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 ಆಮೇಲೆ Rakshitha ಹೊರಗಡೆ ಬಂದಮೇಲೆ ಖುಷಿ ಆಯಿತು. ಅದಕ್ಕೆ ಆ ಖುಷಿಲೇ ನಿಮ್ಮ ಜೊತೆ, ಆ ಖುಷಿನ ನಿಮ್ಮ ಜೊತೆ ಕೂಡ ಹಂಚ್ಕೋತಾ ಇದ್ದೀನಿ. ಅದಕ್ಕೋಸ್ಕರನೇ ರಕ್ಷಿತಾಗೆ ಪ್ಲೀಸ್ ರಕ್ಷಿತಾಗೆ ವೋಟ್ ಮಾಡಿ.
ಗಿಲ್ಲಿಗೆ ಓಟು ಬೇಕಾದಷ್ಟು ಬರ್ತಾ ಇದೆ, ಗಿಲ್ಲಿ ಕೂಡ ಸಪೋರ್ಟ್ ಮಾಡಿ, ಯಾರು ಗೆಲ್ಲಲಿ. ಇನ್ನೊಂದು ಇವತ್ತಿನ ಪ್ರೊಮೋ ಬಿಟ್ಟಿದ್ದಾರೆ, ಅದರಲ್ಲೂ ಕೂಡ Rakshitha ಗಿಲ್ಲಿನ ಕಾಲು ಎಳೆಯೋ ಥರ ಕಾಣಿಸ್ತಾ ಇದೆ. ಆದರೆ Rakshithaಗೆ ಕ್ಲಾರಿಟಿ ಇದೆ ಲೈಫಲ್ಲಿ. ಅಷ್ಟು ಸಣ್ಣ ಮಗುವಿಗೆ, ಅಷ್ಟು ಸಣ್ಣ ಮಗು ಅಂದ್ರೆ ನಮ್ಮ ದೃಷ್ಟಿ ಸಣ್ಣ ಮಗುನೇ, ಯಾಕೆಂದರೆ.